ಸರ್ವೇಭ್ಯೋ ನಮಸ್ತೆ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಕುಂಡಲೀಕೃತ ನಾಗೇಂದ್ರ ಖಂಡೇಂದ್ರಕೃತಶೇಖರ ಪಿಂಡೀಕೃತ ಮಹಾವಿಘ್ನ ದುಂಡಿರಾಜ ನಮೋಸ್ತುತೇ. ಸರ್ವಮಂಗಲಮಹಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಪ್ರಥಮಂ ಶೈಲಪುತ್ರಿ ಚ ದ್ವಿತೀಯಂ ಬ್ರಹ್ಮಚಾರಿಣಿ ತೃತೀಯಂ ಚಂದ್ರಖಂಡೇತಿ ಕೂಷ್ಮಾಂಡೇತಿ ಚತುರ್ಥಕಂ ಪಂಚಮಂ ಸ್ಕಂದಮಾತೇತಿ ಷಷ್ಠಿಂ ಕಾತ್ಯಾಯನೀತಿ ಚ ಸಪ್ತಮಂ ಕಾಲರಾತ್ರಿ ಚ ಮಹಾಗೌರೀತಿ ಚಾಷ್ಟಕಂ ನವಮಂ ಸಿದ್ಧಿದಾತ್ರಿ ಚ ನಮದುರ್ಗಾ ಪ್ರಕೀರ್ತಿತ. ಓಂ ಹ್ರೀಂ ದುಂದುರ್ಗಾಯೇ ನಮಃ. ನಮ್ಮ ಟಿವಿಯನ್ನು ವೀಕ್ಷಣೆ ಮಾಡ್ತಕ್ಕಂಥ ಎಲ್ಲ ವೀಕ್ಷಕರಿಗೂ ಸಹಿತವಾಗಿ ಶರನ್ನವರಾತ್ರಿಯ 6ನೇ ದಿವಸದ ಈ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ವೀಕ್ಷಕರೇ ನೋಡಿ, ಪ್ರಮುಖವಾಗಿ 9 ದಿವಸಗಳು, ಪ್ರಥಮ 3 ದಿನ, ಮಧ್ಯಮದ 3 ದಿನ, ಕೊನೆಯ 3 ದಿನ ಸಾತ್ವಿಕ ರಜೋ ತಮೋ ಗುಣಗಳ ಸಂಕೇತವಾಗಿ 3 3 ದಿವಸಗಳಲ್ಲಿ ತಾಯಿಯನ್ನು 3 3 ರೀತಿಯಾಗಿ ಆಚರಣೆ ಮಾಡಿ. ಪ್ರಥಮ 3 ದಿನ ಯಾಕೆ ಮಾಡ್ತಾರೆ? ತಮೋಗುಣವನ್ನು ಕಡಿಮೆ ಮಾಡೋಕ್ಕೋಸ್ಕರವಾಗಿ ಮಹಾಕಾಳಿಯ ಆರಾಧನೆ ಮಾಡುವಂಥದ್ದು. ಮನುಷ್ಯನಲ್ಲಿರ್ತಕ್ಕಂಥ ತಮೋಗುಣವು ಕಡಿಮೆ ಆಗಬೇಕು ಅನ್ನುವಂಥ ಉದ್ದೇಶದಿಂದಾಗಿ ಆ ಒಂದು ಮಹಾಕಾಳಿಯ ಆರಾಧನೆ ಮಾಡುವಂಥದ್ದು. ನಂತರದ 3 ದಿನ ರಜೋಗುಣವನ್ನು ವೃದ್ಧಿಯನ್ನು ಮಾಡುವಂಥ ಉದ್ದೇಶದಿಂದ ಮಹಾಲಕ್ಷ್ಮಿಯನ್ನು, ಅಲ್ವಾ, ಲಕ್ಷ್ಮಿ ಅಂತ ಹೇಳಿದ್ರೆ ಶುಭವಾಗಿರುವಂಥದ್ದು, ಎಲ್ಲ ಸುವಸ್ತುಗಳು ಸಹಿತವಾಗಿ ಮಹಾಲಕ್ಷ್ಮಿಯ ಸ್ವರೂಪ. ಧನಲಕ್ಷ್ಮಿ, ಧಾನ್ಯಲಕ್ಷ್ಮಿ, ಸಂತಾನಲಕ್ಷ್ಮಿ ಅಲ್ವಾ, ಇವೆಲ್ಲವೂ ಸಹಿತ ಸುವರ್ಣ, ಹಿರಣ್ಯ, ಶ್ರೀ ಸೂಕ್ತ ಬರುವಂಥದ್ದೇ ಹಿರಣ್ಯವರ್ಣಾಂ ಹರಿಣಿಂ ಸುವರ್ಣರಜತಸ್ರಜಾಂ ಚಂದ್ರಾಂ ಹಿರಣ್ಮಯಿಂ ಲಕ್ಷ್ಮೀಂ ಜಾತವೇದೋ ಮಆವಹ. ಆ ತಾಯಿಯನ್ನು ಕೊಂಡಾಡಿದ್ದಾರೆ. ಎಲ್ಲ ನಮಗೆ ಬೇಕಾಗಿರ್ತಕ್ಕಂಥ ರಜೋಗುಣಗಳು ವೃದ್ಧಿ ಆಗಬೇಕು. ಪ್ರಥಮ 3 ದಿನ ತಮೋಗುಣ ಆಳ್ತಕ್ಕಂಥದ್ದು ಕಡಿಮೆಗೊಳಿಸಬೇಕು ನಮಗೆ ತಾಮಸಿಕ ಪ್ರವೃತ್ತಿಗಳನ್ನು. ಮತ್ತೆ ಮಧ್ಯದ ಈ 3 ದಿನ ಆಳುವಂಥದ್ದು ರಜೋಗುಣವನ್ನು ವೃದ್ಧಿಯನ್ನು ಮಾಡುವಂಥ ಉದ್ದೇಶದಿಂದಾಗಿ ಮಹಾಲಕ್ಷ್ಮಿಯ ಸ್ವರೂಪವನ್ನು ಆರಾಧನೆ ಮಾಡುವುದು. ಕೊನೆಯ 3 ದಿನ ಆಳ್ತಕ್ಕಂಥದ್ದು ಸಾಧನೆಯನ್ನು ತೀವ್ರವಾಗಿ ಮಾಡಲು, ಸತ್ವಗುಣವನ್ನು ಹೆಚ್ಚು ಮಾಡಲಿಕ್ಕೆ ಸರಸ್ವತಿಯ ಸ್ವರೂಪ. ಸಾತ್ವಿಕತೆ ಹೇಳ್ತಕ್ಕಂಥದ್ದು ಹೆಚ್ಚಾಗಬೇಕು, ಸಾಧನೆ ಹೇಳ್ತಕ್ಕಂಥದ್ದು ಮಾಡಲಿಕ್ಕೆ ಆ ವಾಗ್ದೇವತೆ ಆದಂಥ ಸರಸ್ವತಿಯ ಅನುಗ್ರಹತೆ ಬೇಕು ಹೇಳಿ ಈ 3 ದಿನ ಮಾಡಿರುವಂಥ ಇವತ್ತು 6ನೇ ದಿವಸ, ದಿನಾಂಕ 27/9/2025. ಷಷ್ಠಂ ಕಾತ್ಯಾಯನಿತಿ ಚ, ಕಾತ್ಯಾಯನಿಯ ಸ್ವರೂಪವಾಗಿ ತಾಯಿಯನ್ನು ಆರಾಧನೆ ಇವತ್ತು ಮಾಡುವಂಥದ್ದು.
ಈ 6ನೇ ದಿವಸದಲ್ಲಿ ದೇವಿ ಶ್ರೇಷ್ಠವಾದಂಥ ಒಂದು ಸನ್ಯಾಸಿಯಾದಂಥ ಕಥಾನುರ್ಷಿ ಹೇಳ್ತಕ್ಕಂಥವನು ತನ್ನ ಮಗಳಾಗಿಯೇ ಬರಬೇಕು ಅಂತೇಳಿ ಘೋರ ತಪಸ್ಸನ್ನು ಮಾಡ್ತಾನಂತೆ. ಕಥಾನು ಮಹರ್ಷಿ ತಾಯಿಯನ್ನೇ ಮಗಳಾಗಿ ಪಡೆಯಬೇಕು ಅನ್ನುವಂಥ ಉದ್ದೇಶದಿಂದಾಗಿ ತಾಯಿ ಕುರಿತು ತಪಸ್ಸನ್ನು ಮಾಡಿದಾಗ ಮೆಚ್ಚಿದಂಥ ದೇವಿ ದುರ್ಗೆ ಮಗಳಾಗಿ ಬರ್ತಾಳಂತೆ. ಕಿತ್ತಳೆ ಬಣ್ಣ ಇವತ್ತಿನ ದಿವಸ ಕಿತ್ತಳೆ ಸ್ವರೂಪವಾಗಿ ಬಂಗಾರದ ಸ್ವರೂಪವಾಗಿರ್ತಕ್ಕಂಥ ಬಣ್ಣಗಳಲ್ಲಿ ತಾಯಿ ಇವತ್ತಿನ ದಿವಸ ಬರ್ತಾಳೆ ಹೇಳುವಂಥದ್ದುಂಟು. ಅದಕ್ಕೋಸ್ಕರವಾಗಿ ನೋಡಿ, ಈ 9 ದಿನಗಳು ಸಹಿತವಾಗಿ ಪುರಾಣಕ್ಕೆ ಹಲವಾರು ರೀತಿಯಾದಂಥ ರಾಮಾಯಣಕ್ಕೂ ಸಂಬಂಧ ಇದೆ, ಮಹಾಭಾರತಕ್ಕೂ ಸಂಬಂಧ ಉಂಟು. ಪ್ರಮುಖವಾಗಿ ಆ ದೇವಿ 9 ದಿವಸವೂ ಸಹಿತವಾಗಿ ನಿರಂತರವಾಗಿ ಹೋರಾಟವನ್ನು ಮಾಡ್ತಾಳೆ ಇರುವಂಥ ಸಂದರ್ಭ ಇದು. 6ನೇ ದಿವಸ, ಇನ್ನೂ 3 ದಿನ ಆಳ್ತಕ್ಕಂಥದ್ದು. ಚಂಡಮುಂಡರನ್ನು, ಮಧುಕೈಟಭರನ್ನು, ರಕ್ತಬೀಜನನ್ನು, ಅಲ್ವಾ, ಕೊನೆಯಲ್ಲಿ ಪ್ರಧಾನವಾದಂಥ ಅಸುರನಾದಂಥ ಮಹಿಷಿಯ ಮಗನ ಅಂತ ಮಹಿಷಾಸುರನನ್ನು ವಧೆಯನ್ನು ಮಾಡುವಂಥದ್ದು. ಕೊನೆಯಲ್ಲಿ ವಿಜಯೋತ್ಸವ, ವಿಜಯದಶಮಿ ಹೇಳುವಂಥದ್ದು ಮಹಾನವಮಿಯ ದಿವಸ ತಾಯಿ ಮಹಿಷಾಸುರನ ವಧೆಯನ್ನು ಮಾಡ್ತಾಳೆ ಹೇಳುವಂಥ ದೇವಿ ಪುರಾಣದಲ್ಲಿರುವಂಥದ್ದು. ಅದಕ್ಕೋಸ್ಕರವಾಗಿ ವೀಕ್ಷಕರೇ, ಇವತ್ತಿನ ದಿವಸವೂ ಸಹಿತವಾಗಿ ಸಾಯಂಕಾಲದ ಹೊತ್ತಿನಲ್ಲಿ ತಾಯಿಯನ್ನು ಆರಾಧನೆ ಮಾಡುವಂಥ ನಮ್ಮ ಕ್ರಮ. 6ನೇ ದಿವಸ ಕಾತ್ಯಾಯನಿಯ ಸ್ವರೂಪವಾಗಿ ಆರಾಧನೆಯನ್ನು ಮಾಡಿ ತಾಯಿಯನ್ನು ಶೃಂಗರಿಸಿ ಕಿತ್ತಳೆ ಬಣ್ಣದ ಸ್ವರೂಪದ ಸೀರೆಯಿಂದ ಅಲಂಕಾರವನ್ನು ಮಾಡಿ ಇವತ್ತು ಸಹಿತವಾಗಿ ದೇವಸ್ಥಾನಗಳಲ್ಲಿ ಪ್ರತಿ ಮನೆ ಮನೆಗಳಲ್ಲೂ ಸಹಿತವಾಗಿ ತಾಯಿಯನ್ನು ಆರಾಧನೆಯನ್ನು ಆ Navratri ಹಬ್ಬವನ್ನು ವಿಜೃಂಭಣೆಯಿಂದ ಆರಾಧಿಸುವಂಥದ್ದು ನಮ್ಮ ಕರ್ತವ್ಯ ವಾಡಿಕೆ. ಸಾಯಂಕಾಲದ ಹೊತ್ತಿನಲ್ಲಿ ಸುಮಂಗಲಿಯರನ್ನು ಕರೆದು ವಾಯನದಾನವನ್ನು ಉಡಿಯ ತುಂಬುವಂಥದ್ದು. ಸುಮಂಗಲಿ ಅಂತೇಳಿದ್ರೆ ಆ ಒಂದು ಸುವಸ್ತುಗಳಿಂದ ಅಲಂಕಾರಭೂತಳಾಗಿರ್ತಕ್ಕಂಥವಳು, ಗೃಹಿಣಿ ಗೃಹಮುಚ್ಯತೆ. ಸುಮಂಗಲಿ ಅಂತಂದರೆ ಯಾರು ಪ್ರಮುಖವಾಗಲ್ವಾ, ಮುತ್ತೈದೆ ಅಂತ ಹೇಳ್ತೇವೆ ಅಲ್ವಾ. ಸುಮಂಗಲಿಯರನ್ನು ಕರೆದು ಆ ಸುವಾಸನೆಯ ಪೂಜೆಯನ್ನು ಮಾಡಿದರೆ ತಾಯಿ ಹೇಳ್ತಕ್ಕಂಥವಳು ನವದುರ್ಗೆ ಸ್ವರೂಪವಾಗಿ 9 ಜನರನ್ನು, ಅದೇ ರೀತಿಯಾಗಿ ತ್ರಿಮಾತೃಕೆ ಸ್ವರೂಪವಾಗಿ 3 ಜನರನ್ನು ಯಥಾಶಕ್ತಿ ಯಾರು ಇಲ್ಲದಿದ್ದರೂ ಸಹಿತವಾಗಿ ಒಬ್ಬರನ್ನಾದರೂ ಸಹಿತವಾಗಿ ಕರೆದು ಅವರಿಗೆ ಅರಿಶಿನ ಕುಂಕುಮ ಸುವಸ್ತುಗಳನ್ನು, ಬಳೆ ಅಲ್ವಾ, ಏನೇನು ಸುಮಂಗಲಿ ಯಾವ ರೀತಿಯಾದಂಥ ಸುವಸ್ತುಗಳು ಅಗತ್ಯತೆ ಉಂಟು ಅದನ್ನೆಲ್ಲ ಕೊಟ್ಟು ಆಕೆಯನ್ನು ಪೂಜಿಸ್ತಕ್ಕದ್ದು. ಅದನ್ನು ಮಾಡಿದರೆ ತಾಯಿ ಸಂಪ್ರೀತಳಾಗ್ತಾಳಂತೆ. ಸುಮಂಗಲಿಯರನ್ನು ಪೂಜೆಯನ್ನು ಮಾಡಿದರೆ ತಾಯಿಗೆ ಆ ಪೂಜೆ ಹೇಳುವಂಥದ್ದು ಸಲ್ಲಿಕೆ ಆಗತ್ತೆ ಹೇಳುವಂಥದ್ದು ಉಂಟು. ಇವತ್ತೊಂದು ದಿವಸ ಮನೆಯಲ್ಲಿ ಸುಮಂಗಲಿಯರನ್ನು ಕರೆದು ಕನ್ಯಕೆಯರನ್ನು, ಚಿಕ್ಕ ಮಕ್ಕಳನ್ನು, ಚಿಕ್ಕ ಮಕ್ಕಳು ಹುಡುಗಿಯರು ಅಲ್ವಾ, ಸಣ್ಣ ಮಗು ಇರತಕ್ಕಂಥವರನ್ನು ಕರೆದು ಅವರಿಗೆ ಅವರೂ ಸಹಿತವಾಗಿ ದೇವಿಯ ಸ್ವರೂಪ ಆಳುವಂಥದ್ದುಂಟು. ಅದಕ್ಕೋಸ್ಕರವಾಗಿ ಇವತ್ತಿನ ದಿವಸ ಕಾತ್ಯಾಯನಿಯ ಸ್ವರೂಪದಲ್ಲಿ ತಾಯಿಯನ್ನು ಆರಾಧನೆ ಮಾಡಿದ್ರೆ ಧನಂ ಧಾನ್ಯಂ ಪಶುಂ ಬಹುಪುತ್ರ ಲಾಭಂ ಶತಸಂವತ್ಸರಂ ದೀರ್ಘ ಆಯುಹು ಇವೆಲ್ಲವೂ ಸಹಿತವಾಗಿ ಪ್ರಾಪ್ತವಾಗುತ್ತೆ ಹೇಳುವಂಥದ್ದು ನಂಬಿಕೆ ವೀಕ್ಷಕರೇ. ಇವತ್ತು ಸಹಿತವಾಗಿ ಎಲ್ಲರೂ ಆ ಕಾತ್ಯಾಯನ ಅನುಗ್ರಹತೆಗಳನ್ನು ಪಡೆಯಿರಿ ಅಂತ ಹೇಳ್ತಾ ನಾಳೆ ದಿವಸ ಪುನಃ ಇದೇ ಒಂದು Navratri ಯ ವಿಶೇಷವಾದಂಥ ಕಾರ್ಯಕ್ರಮಗಳ ಬಗ್ಗೆ ಚರ್ಚೆಯನ್ನು ಮಾಡಲಿಕ್ಕೆ ನಾಳೆ ಬೆಳಗ್ಗೆ ಬರುವ. ಅಲ್ಲಿಯವರೆಗೆ ಸಮಸ್ತ ಲೋಕ ಸುಖಿನೋ ಭವಂತು, ಶುಭಂ ಭೂಯಾತ್.